Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ಈಗಾಗಲೇ ಗೋಣಿಕೊಪ್ಪ ಬಂದನ್ನ ನಾನು ಮೊದಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಪೊನ್ನಂಪೇಟೆ ಮಾರ್ಗಕ್ಕೆ ನಾವು ತೆರಳ್ತಾ ಇದ್ದೀವಿ. ಈಗ ಪೊನ್ನಂಪೇಟೆ ಗೋಣಿಕೊಪ್ಪ ಜಂಕ್ಷನ್ನಲ್ಲಿ ನಾವು ಇದ್ದೀವಿ. ಈಗ ಪೊನ್ನಂಪೇಟೆ ಮಾರ್ಗಕ್ಕೆ ಹೋಗ್ತಾ ಇದ್ದೀನಿ. ವಾಹನಗಳು ಹೆಚ್ಚಾಗಿ ಓಡ್ತಾ ಇದೆ, ತಾವೀಗ ನೋಡ್ತಾ ಇದ್ದೀರಿ. ವಾಹನ ಸಂಚಾರ ಇದೆ. ಖಾಸಗಿ ಬಸ್ಸು ಹೊರತುಪಡಿಸಿದರೆ ವಾಹನಗಳ ಓಡಾಟ ಸಹಜವಾಗಿ ಕಾಣ್ತಾ ಇದೆ. ಆದರೆ ಅಂಗಡಿ ಮುಂಗಟ್ಟುಗಳು ಸಂಪೂರ್ಣವಾಗಿ ಗೋಣಿಕೊಪ್ಪ ನಗರದಲ್ಲಿ ಬಂದಾಗಿದೆ. ಈ ಪೊನ್ನಂಪೇಟೆ ಮಾರ್ಗಕ್ಕೆ ತೆರಳುವ ಎರಡು ಬದಿಯಲ್ಲೂ ಕೂಡ ಅಂಗಡಿ ಮುಂಗಟ್ಟುಗಳು ಸಂಪೂರ್ಣ ಬಂದಾಗಿದೆ. ವಿಶೇಷವಾಗಿ DCC bank ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಗೋಣಿಕೊಪ್ಪಲಿನ DCC bank ಕೂಡ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿ ಇವತ್ತು ಬಂದ್ ಮಾಡಿದೆ. ಈಗ ವ್ಯಾಪಾರಕ್ಕಿರತಕ್ಕಂಥ ಮೀನಂಗಡಿಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಎಲ್ಲವೂ ಕೂಡ ಬಂದಾಗಿದೆ. ಇಂದಿನ ಬಂದಿಗೆ ಸಂಪೂರ್ಣವಾಗಿ ಶಾಲಾ ಕಾಲೇಜುಗಳು ಕೂಡ ರಜೆ ಘೋಷಣೆ ಮಾಡಿದೆ. ಬಹುತೇಕ ಕಡೆಗಳಲ್ಲಿ ಖಾಸಗಿ ಬಸ್ಸು ಸಂಚಾರ ಇಲ್ಲದ್ರಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಶಾಲೆಗೆ ಬರೋಕ್ಕೆ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳು ಬಹುತೇಕ ಕಾಲೇಜುಗಳು ರಜೆಯನ್ನು ಘೋಷಣೆ ಮಾಡಿದೆ. ಶಾಲಾ ಕಾಲೇಜುಗಳು ಸಂಪೂರ್ಣ ಬಂದಾಗಿ ರಜೆ ಘೋಷಣೆ ಮಾಡಿರೋದು ಈಗ ತಾವು ನೋಡ್ತಿರ್ಬೋದು. ಈ ಭಾಗದಲ್ಲಿ ಶಾಲಾ ಕಾಲೇಜುಗಳು ಯಾವುದೂ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ.
ಬಂದಿಗೆ ಸಹಕಾರ ಮಾಡಿದ ಎಲ್ಲರಿಗೂ ನಾನು ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತೇನೆ. ಹೀಗೆ ಎಲ್ಲರೂ ಇಂಥ ಕಾರ್ಯಗಳಿಗೆ ಸಪೋರ್ಟ್ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿಂದನೂ ನಾವು ಎಲ್ಲ ಸಪೋರ್ಟನ್ನು ಮಾಡಿದ್ದೇವೆ. ಹಾಗೆಯೇ ಲಾಯರ್ ಅವರನ್ನು ಇಮಿಡಿಯೇಟಾಗಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಗೋಣಿಕೊಪ್ಪ ಪೊನ್ನಂಪೇಟೆ ಮಾರ್ಗದ ಜೋಡುಪೆಟ್ಟಿ ಸಂಪೂರ್ಣ ಬಂದಾಗಿದೆ. ಬಹುತೇಕ ಕಡೆಗಳಲ್ಲಿ ದಕ್ಷಿಣ ಕೊಡಗಿನಲ್ಲಿ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಖಾಸಗಿ ವಾಹನಗಳ ಸಂಚಾರ ಎಂದಿನಂತೆ ಇದೆ.
ವೀಕ್ಷಕರೇ, ರೆವಿನ್ಯೂ ಕಚೇರಿ, ತಾಲೂಕು ಕಚೇರಿ ಪೊನ್ನಂಪೇಟೆ ಎಂದಿನಂತೆ ಕಾರ್ಯನಿರ್ವಹಿಸೋಕ್ಕೆ ಆರಂಭ ಮಾಡಿದೆ. ಇನ್ನು ಮುಂದೆ ಹೋಗ್ತೀನಿ, ಯಾವ್ಯಾವ ರೀತಿಯಲ್ಲಿ ಬಂದ್ ಆಗ್ತಾಯಿದೆ ಅನ್ನೋದನ್ನು ಕೂಡ ನಾನು ತೋರಿಸ್ತೇನೆ. ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸ್ತೇವೆ. ಈಗ ಪೊನ್ನಂಪೇಟೆ ಇಂಜಿನಿಯರಿಂಗ್ ವಿಭಾಗ ನಿಮಗೆ ತೋರಿಸ್ತಾ ಇದ್ದೀನಿ. ತಾಲೂಕ್ ಪಂಚಾಯಿತಿ ಆವರಣನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕಚೇರಿಗಳು ಎಂದಿನಂತೆ ಕಾರ್ಯನಿರ್ವಹಿಸ್ತಾ ಇದೆ. ಇದು ತಾಲೂಕು ಪಂಚಾಯಿತಿ ಆವರಣ. ಎಲ್ಲವೂ ಕೂಡ ಕಾರ್ಯನಿರ್ವಹಣೆ ಆಗ್ತಾ ಇದೆ. ಸಬ್ ರಿಜಿಸ್ಟ್ರು, ರೆವಿನ್ಯೂ ಇಲಾಖೆಗಳು ಎಲ್ಲವೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಅದು ಹೊರತುಪಡಿಸಿದರೆ ವಾಣಿಜ್ಯ ಮಳಿಗೆಗಳು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದೆ. ವಾಹನ ಸಂಚಾರಗಳು ಕೂಡ ಪೊನ್ನಂಪೇಟೆಯಲ್ಲಿ ನಿರಂತರವಾಗಿ ಸಾಗ್ತಾ ಇದೆ. ಅಂಗಡಿ ಮುಂಗಟ್ಟುಗಳು ಸಂಪೂರ್ಣವಾಗಿ ಬಂದಾಗಿದೆ. ಈ ಭಾಗದಲ್ಲಿ ಚೇಂಬರ್ ಆಫ್ ಕಾಮರ್ಸ್ ವರ್ತಕರಿಗೆ ಕರೆ ನೀಡಿತ್ತು. ಆ ಹಿನ್ನೆಲೆಯಲ್ಲಿ ವಾಣಿಜ್ಯ ಮಳಿಗೆಗಳು ಸಂಪೂರ್ಣವಾಗಿ ಬಂದ್ಗೆ ಬೆಂಬಲ ನೀಡಿ. ತಾವೀಗ ಏನು ನೋಡ್ತಿದ್ದೀರಿ, ಪೊನ್ನಂಪೇಟೆ ನಗರ ವಾಣಿಜ್ಯ ಮಳಿಗೆಗಳು, ಹೋಟೆಲ್ಗಳು, ಮಾರ್ಜಿನ್ ಫ್ರೀಗಳು ಎಲ್ಲವೂ ಕೂಡ ಸಂಪೂರ್ಣ ಬಂದಾಗಿದೆ. ಬಸ್ ಸ್ಟ್ಯಾಂಡ್ ಕೂಡ ಬಿಕೋ ಅನಿಸ್ತಾ ಇದೆ, ಯಾವುದೇ ಬಸ್ಗಳು ಕಾಣ್ತಾ ಇಲ್ಲ. ತಾವೀಗ ಏನು ನೋಡ್ತಿದ್ರಿ, ಪೊನ್ನಂಪೇಟೆ ಟೌನ್ ಇದು ಸಂಪೂರ್ಣ ಬಂದಾಗಿದೆ. ಪೊಲೀಸರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಸ್ ನಿಲ್ದಾಣದಲ್ಲಿ ಜನರಿಲ್ಲದೆ ಬಿಕೋ ಅನಿಸ್ತಾ ಇದೆ. ಬಸ್ ಶೆಲ್ಟರ್ ನೋಡ್ತಾ ಇದ್ದೀರಿ. ಎಲ್ಲ ಅಂಗಡಿ ಮುಂಗಟ್ಟುಗಳು ಕೂಡ ಬಂದ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನು ನೀಡಿದೆ. ಪೊನ್ನಂಪೇಟೆ ನಗರದಲ್ಲಿ ಸಂಪೂರ್ಣ ಬಂದ್ ಯಶಸ್ವಿಯಾಗಿದೆ. ತಾವೀಗ ಏನು ನೋಡ್ತಾ ಇದ್ದೀರಿ, ಇದು ಪೊನ್ನಂಪೇಟೆ ಪಟ್ಟಣ. ಎರಡೂ ಬದಿಯಲ್ಲಿ ಕೂಡ ವರ್ತಕರು ಸಂಪೂರ್ಣ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡೋದ್ರ ಮೂಲಕ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.